ಮುಖ್ಯ. ನಾವು ಗೆಲ್ಲಬೇಕು ಅನ್ನೋ ಒಂದು ಛಲ ನಮ್ಮ ಮನಸ್ಸಲ್ಲಿ ಇಟ್ಕೊಂಡಿರ್ಬೇಕು ಯಾವಾಗ. ಜೊತೆಗೆ ನಮ್ಮ ಸರೌಂಡಿಂಗಲ್ಲಿ ನಾವು ಬದುಕ್ತಿರೋವಂಥ ಒಂದು ವಾತಾವರಣದಲ್ಲಿ ಎಲ್ರಿಗೂ ಒಂದು ಮರ್ಯಾದೆ, ರೆಸ್ಪೆಕ್ಟ್ ಅನ್ನೋದು ಕೊಡಬೇಕು. And that's a biggest thing. ಯಾಕಂದರೆ ಅವಾಗ ಏನಾಗುತ್ತೆ, ನಮ್ಮ ಪಕ್ಕ ಇರೋ ಸರೌಂಡಿಂಗ್, ನಮ್ಮ ಪಕ್ಕ ಸುತ್ತಮುತ್ತ ಇರೋ ಜನ ಏನಾಗುತ್ತೆ, ಒಬ್ಬ ಮನುಷ್ಯ ಅವನು ಚೆನ್ನಾಗಿ ಬೆಳವಣಿಗೆ ಟ್ರೈ ಮಾ ಅವ್ನು ಚೆನ್ನಾಗಿ ಬೆಳಿಬೇಕು ಅಂತ ಟ್ರೈ ಮಾಡ್ತಾನೆ, ಜೊತೆಗೆ ಎಲ್ಲರಿಗೂ ಗೌರವಿಸ್ತಾ ಇದ್ದಾನೆ, ಮರ್ಯಾದೆ ಕೊಡ್ತಾ ಇದ್ದಾನೆ ಅಂತ ಗೊತ್ತಾದ ತಕ್ಷಣ ಏನಾಗುತ್ತೆ, ಆಟೋಮೆಟಿಕ್ಲಿ ಪಕ್ಕದಲ್ಲಿಂದ ಒಂದು ಒಳ್ಳೆ ವೈಬ್ರೇಷನ್ ಬರುತ್ತೆ. ಹಾಂ, ನಮ್ಮ ಬಗ್ಗೆ ನಮಗೊಂದು ಒಳ್ಳೆ ವೈಬ್ರೇಷನ್ ಬರುತ್ತೆ. ಆ ಮೋಟಿವ್ ಮೈಂಡ್ಲಿ ಇಟ್ಕೊಂಡು ಬೆಳಿಬೇಕು. ಅದನ್ನು ಯಾವತ್ತೂ ತುಂಬ ಇಂಪಾರ್ಟೆಂಟ್. ನಮ್ಮ ನಮ್ಮ ಮೇಲೆ ನಾವು ನಂಬಿಕೆ ಕಳ್ಕೊಳ್ಳೇಬಾರ್ದು. ನಾವು ಮಾಡೋವಂಥ ಕೆಲಸದಲ್ಲಿ ನಂಬಿಕೆ ತುಂಬ ಮುಖ್ಯ. Self motivation is the best.